ಅವರು ಇವತ್ತಿನವರೆಗೂ ಗಮನ ಹರಿಸಿಲ್ಲ. ನಮ್ಮ ಮಾಗಡಿಯ ಪುರಸಭೆ ಅಧಿಕಾರಿಗಳು, ನಾನು ಹೇಳಿದೆ ಕೋಟೆ ಹಿಂದಗಡೆ ಗೋ ಮನೆ ಕಟ್ತಾ ಇದ್ದಾರೆ ಅಂದರು, ಸಾರ್ ನಿಲ್ಲಿಸ್ತೀವಿ ಅಂದರು. ಅದಾದ ನಂತರ ನಿಲ್ಲಿಸಿದ್ರು. ಆಮೇಲೆ ಒಂದು ವಾರ ಆಗಿ ಪ್ರಾರಂಭವಾಯಿತು. ಸರ್ ಏನು ಸರ್ ತಿರ್ಗಾ ಕಟ್ತಾವ್ರೆ? ಇಲ್ಲ, ಅದು ಚೆಕ್ ಬಂದಿಲ್ಲ, ನಾವೇನು ಇದು ಕೊಟ್ಟಿಲ್ಲ, ನಕ್ಷೆ ಕೊಟ್ಟಿಲ್ಲ, ಮತ್ತು ಪ್ಲ್ಯಾನ್ ಕೊಟ್ಟಿಲ್ಲ, ನಾವು ಬೆಳಗ್ಗೆ ಕೆಲಸ ನಿಲ್ಲಿಸ್ತೀವಿ. ಓಕೆ ಹಂಗಂದರು. ಯಾವತ್ತು ಶುಕ್ರವಾರ ಮಾತಾಡಿದೆ, ಶನಿವಾರ ಅವರು ಮೆಟೀರಿಯಲ್ ಹೊಡ್ಕೊಂಡ್ರು, ಭಾನುವಾರ ಮೋಲ್ಡ್ ಹಾಕ್ಕೊಂಡ್ರು. ನೆಕ್ಸ್ಟ್ ಡೇ ಕೇಳಿದ್ರೆ ಸರ್ ನಾವು ಭಾನುವಾರ ರಜಾ ಸಾರ್ ಅಂತಾರೆ. ಇವರೇನು ಅಧಿಕಾರಿಗಳ ಅಥವಾ ಬೇಜವಾಬ್ದಾರಿತನನ, ಇಲ್ಲ ಈ ಮಾಗಡಿನ ಸರ್ವನಾಶ ಮಾಡೋಕ್ಕೋಸ್ಕರನೇ ಇವರೆಲ್ಲ ಬಂದಿದ್ದಾರಾ? ಇದು ಮನಸ್ಸಿಗೆ ನೋವಾಗುವಂಥ ವಿಚಾರ. ಇವೆಲ್ಲ ಬೆಳವಣಿಗೆಗಳನ್ನು ನೋಡಿದಾಗ ಈ ಮಾಗಡಿಗೆ ನಿಮ್ಮ ಕೊಡುಗೆಗಳೇನು ಅಂತ ಕೇಳಿದಾಗ ಇವರು ಏನು ಉತ್ತರ ಕೊಡ್ತಾರೆ ನಮಗೆ ಗೊತ್ತಿಲ್ಲ. ಆದರೆ ಒಂದು, ಬಲಿಷ್ಠಾದ ಬಲಿಷ್ಠರಾದವರು, ದಬ್ಬಾಳಿಕೆ ಮಾಡಿದಂಥರು, ದೌರ್ಜನ್ಯ ಮಾಡಿದಂಥರು ತೊಂಬತ್ತೊಂಬತ್ತು ಬಾರಿ ಗೆಲ್ಲಬಹುದು, ಆದರೆ ನೂರನೇ ಬಾರಿಗೆ ಸತ್ಯನೇ ಗೆಲ್ಲದು. ಈ ಎಲ್ಲ ಅಹಂಕಾರಗಳು ತಲೆ ಕೆಳಗಾಗಿ ಕೆಳಗೆ ಬೀಳ್ತದೆ. ಇದು ಸತ್ಯ. ಇವತ್ತು ಕೆಂಪೇಗೌಡರ ಕೋಟೆ ನೀವು ಹಾಳು ಮಾಡೋದಕ್ಕೆ ಯಾರ್ಯಾರು ಪ್ರಯತ್ನ ಪಟ್ಟಿದ್ದೀರೋ ನಿಮ್ಮ ಮನೆಗಳು ಇನ್ನು ಮೂರು ತಲೆಮಾರಿನಲ್ಲಿ ನಾಶ ಆಗ್ತದೆ, ನಾಶನ ಆಗ್ತದೆ. ಹುಟ್ಟಿದ ಮಣ್ಣಿಗೆ ಎತ್ತಿ ತಂದೆ ತಾಯಿಗಳಿಗೆ ನಮ್ಮ ಕೊಟ್ಟಂಥ ಕೊಡುಗೆ ಕೊಟ್ಟಂಥ ಪುಣ್ಯಾತ್ಮರು ನೀವು ಯಾವತ್ತು ಹಾಳು ಮಾಡ್ತೀರೋ ನೀವು ಮೂರು ತಲೆನೂ ಉದ್ಧಾರ ಆಗಲ್ಲ, ನೀವೆಲ್ಲರೂ ಸರ್ವನಾಶ ಆಯ್ತೀರಿ. ಇವತ್ತು ಕೆಂಪೇಗೌಡರು ಹಾಳು ಮಾಡ್ತಾ ಇದ್ರಲ್ಲ, ಅದೇ ಥರ ನಿಮ್ಮ ಮನೆತನಗಳು ಹಾಳಾಗ್ತವೆ. ಇದು ಒಬ್ಬರ ಮಾತಲ್ಲ, ಇದಕ್ಕೆ ಅಧಿಕಾರಿಗಳಿದ್ದೀರಿ, ರಾಜ್ಯ ಸರ್ಕಾರದ ಜವಾಬ್ದಾರಿ ಇದೆ, ಶಾಸಕರ ಜವಾಬ್ದಾರಿ ಇದೆ, ತಹಸೀಲ್ದಾರರ ಜವಾಬ್ದಾರಿ ಇದೆ, ಡಿ ಸಿ ಅವರ ಜವಾಬ್ದಾರಿ ಇದೆ, ಪುರಸಭೆ ಅಧಿಕಾರಿಗಳ ಜವಾಬ್ದಾರಿ ಇದೆ, ಪುರಸಭೆಯಲ್ಲಿ ಗೆದ್ದಂಥ ಎಲ್ಲ ಜನಪ್ರತಿನಿಧಿಗಳ ವ್ಯವಸ್ಥೆನೂ ಇದೆ. ನೀವೆಲ್ಲರೂ ಕಾರಣಕರ್ತರಾಗ್ತೀರಿ. ಯಾತಕ್ಕೆ ನೀವು ಈ ಮಣ್ಣು